ಕೆಲವು ಇಲ್ಲಲಿನಿ ಮುಖಸ್ತುತಿಗೆ ಬೋಡಾದ ಕೆಲವು ಹಿರಿಯಕ್ಲ ಜೋಕ್ಲಿಗೆ ಮಾರ್ಗದರ್ಶನ ಕೊರಂದ್ರೇರ್ದಾದ ಇನಿ ತುಳುನಾಡು ಒಂದೊಂಜಿ ಒಂದೊಂಜಿ ಕತೆ ಕೊರಲ್ಲ. ಇನಿ ಆ ಕತೆ ತಪ್ಪಿ ನೋಡಿ ಬಪ್ಪು ಕೊರನಂಚಿ ನಾನಿದ ನೆಲೆ ಪನ್ಪಣಂಚಿನ ಸತ್ಯ. ಇನಿಕ ನಂಗೆ ದಂಕಿನಿ ದಾನಯಾನ ವಿಕೃತಿ ಸಂಸ್ಕೃತಿ ಆತನಂದು ಕೇಂದ್ರ ಸಂಸ್ಕಾರ ಎಂಚ ಒರಿಯೋಡಿನಿ ಸಮಾನಡು ಎಂಚ ಹಿಂದೂ ಮುಸ್ಲಿಂ ಭಾವನೆ ನಾಡಿಗೆ ಸಂಸ್ಕೃತಿನ ತುಯ್ಯರಂದೇ ಜನಕುಲು ಬರ್ಪೇದಿಗೆ. ತುಳುನಾಡೆಂದು ಬಂಡ ಸಂಸ್ಕೃತಿ ಇನಿ ತುಳುನಾಡಿನ ವಿಕೃತಿನ ತುಯ್ಯರೆ ಬರ್ಪುಣ ಸ್ಥಿತಿನ ನಮ್ಮ ನಿರ್ಮಾಣವಂತ ಕಾರಣ ಎಂಕುಲಿನಿ ಕೆಲವೊಂದು ವಿಚಾರಧಾರೆಡೆ ನೇರ ನೇರ ಇನಿ ಪಾತೆರುಡೆ ಆಪುನ ಅನಿವಾರ್ಯತೆ ಎತ್ತನ ದಾಯಗೆಂದು ಕೇಂಡ ಎಂಕುಲ್ನ ಎದುರೊಂಜಿ ಯುವ ಸಮೂಹ, ಎಲ್ಲಿಯ ಜೋಕುಲ್ನ ಒಂಜಿ ಯುವ ಸಮೂಹ ಉಂಟು. ಇನಿ ಮಾತೆರ್ಲಕ ಇನಿ ವೇದಿಕೆಯನ್ನು ದಾನಾಯ್ತ ಅಂದ್ ಕೇಂಡ ಒಂಜಿ ನಿಜವಾಯಿನ ಉಪನ್ಯಾಸನು ಪರ್ಪುನ ನೆಪರು ಅತನ ಮಾರ್ಗದರ್ಶನ ಪರ್ಪುನ ನೆಪಟ್ಟು ತಪ್ಪೊಂದು ಗೊತ್ತಿತ್ತನೆಲ್ಲ ಇನಿ ಸಂಘಟಕರಿಗೆ ತೊಂದರೆ ಆಪುನ ಪರ್ಪುನ ಏನೊಂದು ಸರಿಯೇ ಪಣ್ಣೊಂದು ಪೋಯಿನಿರ್ದಾದ ಕೆಲವು ಇಲ್ಲಲಿನಿ ಮುಖಸ್ತುತಿಗೆ ಬೋಡಾದ ಕೆಲವು ಹಿರಿಯಕ್ಲ ಜೋಕ್ಲಿಗೆ ಮಾರ್ಗದರ್ಶನ ಕೊರಂದ್ರೇರ್ದಾದ ಇನಿ ತುಳುನಾಡದ ಸಂಸ್ಕೃತಿ ದೈವಾರಾಧನೆ ಪರ್ಪುನ ಎಂಚಿನೊಂದು ತೆರಿವನ್ನ ಸ್ಥಿತಿಗೆ ನಿರ್ಮಾಣ ಆತನೆ. ಆಡ ಎಂಕುಲು ಇನಿ ಐಕ್ ಎಂಕ್ಲೆಗ್ ಕುಡೋರ ನಿಕ್ಲಿ ಈ ವೇದಿಕೆ ಎತ್ತು ಜನಲ ಮಲ್ಲೆತ್ತಿ ಸತ್ಯಂಚಿನ ಉಂಡು. ಆ ಸತ್ಯನೇ ಜನಗಳಿಗೆ ತೆರಿಪೋಡು ಪರ್ಪುನಂಚಿನ ವಿಚಾರಧಾರೆಡಿ ಈತನೆಟ ಎಂಕುಲು ಒಂಜಿ ಜೋಕ್ಲೆಗ್ ನನದ ಜೋಕ್ಲೆಗ್ ಒಂಜಿ ದೈವಾರಾಧನೆ ಸಂಸ್ಕೃತಿ ಒಂಜಿ ನಿಜವಾದ ಒಂಜಿ ಗೊಂದಲದ ಗೂಡಾರೆ ಬಲ್ಲಿ ಪನ್ಪುನೊಂಜಿ ದೃಷ್ಟಿ ಕೆಲವೊಂಜಿ ವಿಚಾರಧಾರೆ ದೀತ. ಬಹುಶಃ ಇನಿ ಬಪ್ಪುನ ಮನ್ನಡಿ ನೀಂಕುಲಲ್ಲ ಇನಿ ಬಬ್ಬರಿಯನ ಮಣ್ಣಿಗೆ ಇನಿ ಬತ್ತನವೇ ಒಂಜಿ ಖುಷಿ ತರ್ಚಯದ ಎಂದು ಕೇಂಡ ನೆನಪುದಿಲೆ. ಸಾಮರಸ್ಯದ ದೈವ ತುಳುನಾಡಿನ ಏರೆಂದು ಕೇಂಡ ಅವು ಬಬ್ಬರಿಯಗೆ. ಇನಿ ಅನೇಕ ಜಾಗಲಿಡಿನಿ ಇನಿ ಬೇತೆ ಬೇತೆ ಜಾಗಲಿಡಿನಿ ಬಬ್ಬರಿಯನ ಕಲಕಾರ್ನಿಕೊಂಡಿತ್ತದೆ. ಸಾವಿರದ ನಾನೂರು ವರ್ಷದ ಬುಕ್ಕರಡೆ ಧರ್ಮ ಮುಯಿ ಜಗತ್ತಿನ ಉದಯಾಡಿ ಕ್ರಿಶ್ಚಿಯನ್ ಬುಕ್ಕ ಮುಸ್ಲಿಂ. ಆ ಕ್ರಿಶ್ಚಿಯನ್ ಬುಕ್ಕ ಮುಸ್ಲಿಂ ರಡ್ಡೆ ಅಂಟ್ಲ ದೈವಾರಾಧನೆದ ಕಲೆಕ್ಟ್ ಒಂಜಿ ಬಾರಿ ಮಲ್ಲ ರೀತಿದ ಒಂಜಿ ಗೌರವದ ಸ್ಥಾನಮಾನ ತುಳುವೆರು ದೀತನಿಂದ ಈ ಬಪ್ಪುನ ಒಂಜಿ ಆ ಒಂಜಿ ಕೊರ್ನಂಜಿನ ಅಪ್ಪನೆಂದಾದಿನಿ ತುಳುನಾಡಿನ ತುಯರ್ನಾಡ ಇನಿ ನೆನಪುದಿಲೆ. ಅನೇಕ ಇನಿ ಕಂಡದ ನಾಡು ತಿತ್ತನಂಜಿನ ಕಂಡಪಲ್ಲಿ, ಜೋಡ್ಪಲ್ಲಿ, ಬೆಲಿಯಗಪಲ್ಲಿ, ಇನಿ ಗುರುಪುರದ ಬೈಲಪಲ್ಲಿಪ್ಪು, ಜೋಗಡದ ಪಲ್ಲಿಪ್ಪು, ಅದಿಲಮುಗರದ ಪಲ್ಲಿಪ್ಪು, ಲೈಟೆ ಪಲ್ಲಿಪ್ಪು, ಇನಿ ಬೇತೆ ಬೇತೆ ಪಲ್ಲಿದ ಬಿರೋಡು ತುಳುನಾಡ ಒಂದೊಂಜಿ ಒಂದೊಂಜಿ ಕತೆ ಕುರಲ್ಲ. ಇನಿ ಆ ಕತೆ ತಪ್ಪಿನೋಡಿನಿ ಬಪ್ಪು ಕೊರ್ನಂಚಿ ನಾನಿದ ನೆಲೆ ಪನ್ಪಣಂಚಿನ ಸತ್ಯ. ಇನಿಕ ನಂಗೆ ದಂಕಿನಿ ದಾನಯಾನ ವಿಕೃತಿ ಸಂಸ್ಕೃತಿ ಆತನಂದು ಕೇಂದ್ರ ಸಂಸ್ಕಾರ ಎಂಚ ಒರಿಯೋಡಿನಿ ಸಮಾನಡು ಎಂಚ ಹಿಂದೂ ಮುಸ್ಲಿಂ ಭಾವನೆ ಬದುಕೋಡಿತ್ತ ನಮ್ಮ ಇನಿ ವಾ ರೀತಿ ಬದುಕೋದುಲ್ಲ. ಇನಿ ಪಲ್ಪ ನಮ್ಮ ಇನಿ ಬಪ್ಪುವೇ ಇಲ್ಲ ನಮ್ಮಡ ಕೇಂದ್ರ ಬಬ್ಬರಿಯೇ ಎಂಚ ನಿಕ್ಲು ಬದುಕೋದುಲ್ಲ ಅಂದ ಕೇಂದ್ರ ನಿಕ್ಲ ಉತ್ತರಿಂಚಿನುಂಡು ಸ್ವಾಮಿ ನಮ್ಮಡ ಇನಿ ನಮ್ಮಡ ಇನಿ ಉತ್ತರ ಜನ ಸ್ಥಿತಿಗೆ ನಿರ್ಮಾಣ ಅಂತ ಯಾನಕ್ಕೆ ಈ ಸಮಾಜಡು ಸಮಾನಾಂತರ ಭಾವಡು ಸರ್ವಧರ್ಮನ ತೂದುಂತೊನ್ಗ ಏರಿ ಭೂಮಿಗೆ ಏರಿ ಜಗತ್ತಿಗೆ ಅನ್ಯಾಯ ಮಂತೇನ ಅಪಗ ಬಪ್ಪುನ ಕೈಟ್ ಕೊದಂಟಿಂಡು ಬಪ್ಪು ತೀರ್ಮಾನದ ತೊಂಬೆ ಮಾನವರ ತೀರ್ಮಾನದ ತೊನ್ನ ಬರ್ಚಿ. ಇನಿ ಮೂಲೆ ಇತ್ತನಂತಿನೊಂಜಿ ಎಲ್ಲಿಯ ಕಾಲ ನೆನಪುದಿಲೆ. ಈ ಪೊರ್ಲುದೊಂಜಿ ಕಲಟ್ಟೆ ಪತ್ತ ಪೆಜೋಕುಲ್ಲ ಮಾತ್ರ ಸರ್ವಧರ್ಮ ಸಮನ್ವಯ ತೆಡಿತನಂತಿನೊಂಜಿ ವೇದಿಕೆ. ಈ ವೇದಿಕೆ ಇನಿ ನಾನೂರ್ಗು ಮಾದರಿ ಆಯನಂಚಿನ ವೇದಿಕೆ ಅದು ಕೊಡು. ಮೂಲು ಎಲ್ಲೆ ವಿಚಾರ ಎರ್ಕೊಂಜಿ ಸನ್ಮಾನ ಅಂತಾನೆ.
ಯಾನ ಎರುಕೊಂಜಿ ಪುದ್ಯ ಬಾರ್ದ ಅಡ್ಡ ಪುರಿಯೆ ನೆನಪುದಿಲ್ಲ. ಈ ತುಳುನಾಡು ಮೀ ಸಂದಾಯ ಮಂತದು ಈ ಭೂಮಿಡು ಇತ್ತನಂಚಿನ ಒಂಜಿ ಮೈ ಸಂದಾಯ ಆತನಂಚಿನ ದೈವತ್ತುನಾಡ ಗೋನೆಗೆ ಈ ತುಳುಟಿನಿ ಎರ್ಮೆದ ಎರುವಾಂಡಲ ದೈವಾರಾಧನೆ ನಿಯಮಗಳು ಅನೇಕ ದೈವಗಳಲ್ಲಿ ದೈವಗಳಿಗೆ ಕಲಸ ನೀರು ಮೈಪುನಂಚಿನ ನಿಯಮಗಳು ಇತ್ತನೆ, ಪಟ್ಟದ ಎರುಳು ಪನ್ಪುನಂಚಿನ ನಿಯಮಗಳು ಇತ್ತ. ಅನೇಕ ಜಾಗಗಳಲ್ಲಿ ಭೂ ಸಂಬಂಧಿ ಸಂಸಾರ ಸಂಬಂಧಿ ಗಲಾಟೆ ವಾದಾಗ ತೀರ್ಮಾನ ಆಪೇದ ನಿಂಚನ ಅಂತ ಕೆಂಡ ಕಂಚಿತ ಗೋನೆ ದೈವಗೆನ್ನ ಇರ್ತಲ್ಲ ಪನ್ಪುನಂಚಿನ ಅಪ್ಪನ ಆಪೇದನಿಗೆ ಅನೇಕ ಜಾಗಗಳಲ್ಲಿ ಇನಿಲ ದೈವದ ಮುಖಮೂರ್ತಿದೊಟ್ಟಿಗೆ ಕಂಚಿದ ಗೋನೆ ಇತ್ತನಂಚಿನ ನಮ್ಮ ಕೇಳ್ಬೈನಿ. ಇನಿ ಯಾರು ಕೇಳ್ನೇನಿ ಇನಿ ನಿಕ್ಲೆ ನೆಟ್ಟು ಒಂಜಿ ಖುಷಿತ ವಿಷಯದಾದ ಅನ್ಪಂಡ ನಿಕ್ಲು ಗೊಬ್ಬ್ಯಾರೆ ಗೊಬ್ಬು ದಂಡು ಎಲ್ಲ ಬಿತ್ತು ಪಾಡುಬಾರ ಪನ್ಪುನಂಚಿನ ಒಂಜಿ ಖುಷಿ ಎಂಕ್ಲೆಗ್ ತಿಕ್ಕಂಡೆ. ಇನಿ ನಮ್ಮ ಅನೇಕ ಬ್ಯಾನರ್ಲೆ ನಿಮಗೆ ಅಲ್ಪ ಅಲ್ಪ ತೂಪೈನಿ ಕೆಸರಡು ಒಂಜಿ ದಿನ ಅಂದ್ ನಮ್ಮ ಕೇಂದ್ರ ಆಂಡ ಒಂಜಿ ದಿನ ಬೆನ್ಕ ನಮ್ಮ ಕಂಡುಡು ಪನ್ಪುನಂಚಿನ ಬ್ಯಾನರ್ಲೆ ನಮ್ಮ ಇನಿ ತುಯ್ಜ ನಮ್ಮ ಹಿರಿಯಾಕ್ಲೆ ಕಾಲೋರ್ ತಿಂಚಿ ಇನಿ ನಮಕ್ ಕಂಡ ಪನ್ಪುನ ದಾನೆ ಕೇಂದ್ರ ಬೇಜಾರು ಇರಲ್ಲ ಪನ್ಪೊಡ್ಚಿ. ಇನಿ ತುಳುನಾಡದ ಮಾತೆರೆಗಳೇನು ಪನ್ಪುನಿನಿ ಕಂಡಡೊಂಜಿ ದಿನ ಕೆಸರಡೊಂಜಿ ದಿನ ಅಂದ್ ಪನ್ಪುನಂಚಿನ ವಿಚಾರಧಾರೆ ಒಂಜಿ ನಂಕಿನಿ ಒಂಜಿ ರೀತಿಯ ಅನುಭವದ ಕೊರತೆ ಖುಷಿಯನ್ನು ತೋಜಿದ ಬತ್ತನಲ್ಲ. ಆಂಡ ನಿಜವಾದ ವಿಚಾರ ದೆಯ್ಯೋಡು ದೆಯ್ಯೋಡು ಕಂಡೋಡು ಗೊಬ್ಬುನೆಗೆ ಮಾನವೇ ಮೈದಾಂಡು ಗೊಬ್ಬೋಡು ಪನ್ಪುನಂಚಿನ ನಿಯಮತ್ತನಿಗೆ ಇನಿ ಕಂಡೋಡಿ ಇನಿ ದಾಯಕಂದ ಕೇಂದ್ರ ಇನಿ ಕೋರಿಗುಂಟ ಚೆಂಡೆ ಹಾರಾಟ ಬಂಡಿ ಒಲಸರಿ ತೂಟದಾರ ಎಂಚೆಂಚಿನ ದೈವಾರಾಧನೆ ನಿಯಮಗಳ ನಾ ಕಂಡೋಡಪ್ಪನ ಒಲಸರಿ ಇತ್ತನಲ್ಲ. ಇನಿ ಅಂಚ ಬಂದಿದ್ದೀನಿ ಅನೇಕ ಜಾಗದಲ್ಲಿ ಪರಿಸ್ಥಿತಿ ಎಂಚಾತನಿಗೆ ಎನ್ನಾಗ ಇನಿತ್ತ ಚಿತ್ರನು ಆಯ್ತು ಗೊಪ್ಪುನಾಕ್ಲು ಒಂಜಿ ನೆನಪುದಿಲೆ ಐಟ್ ಇನಿ ಒಂಜಿ ರೈತೆ ಬೊಲ್ಪುಗು ತನ್ನನ ಬೊಲ್ಲಿ ಉದಿತ್ತದು ಐದರ ಗಂಟೆಗೆ ಕಟ್ಟನಂಚಿನ ಎರುನು ಒಂಜಿ ಗಂಟೆಗೆ ನುಪ್ಪುಗು ಬಿಟ್ನಾಗ ಮುಪ್ಪತ್ತೈದರಿಂದ ನಲ್ಪ ಕಿಲೋಮೀಟರ್ ನಡತದು ರೈತೆ ಐನಿನ ಮನೆಯ ತುಪ್ಪಳು. ಇನಿ ನಂಗೆ ನೆನಪುದಿಲೆ ಐಟಿನಿ ಅವೇ ಒಂಜಿ ಪುಲಿನ ಕಟ್ಟದೆ ಕಂಡನು ಕಟ್ಟದೆ ದೈವಲ್ಲ ಮೂಲೆಗೆ ಬನ್ನನು ಬರೆದು ತುಳುನಾಡಿನ ಸಂಧಿ ಪಾಲ್ದಾನ ಮಂತ್ರ ಇತಿಹಾಸನು ಜನನ ಮರಣದ ಸೂತಕನು ಬರೆಯಂಚಿನ ಈ ಮೂಲ ಜನಾಂಗದಲ್ಲಿ ಕಟ್ಟನಂಚಿನ ಪುನಿ ಇನಿ ಇಂಚಿನ ಕಂಡದ ಕರೆ ಪರಿಸ್ಥಿತಿ ಇಂಚಿನ ಆತನಿಗೆ ಎನ್ನಗೈನಿ ಸತ್ಯದ ಬುಲೆಟಿನಿ ನಂಕಿನ ಐನ ಮಹತ್ವ ತೆರೆಯಂದೆ ಪೋಡು. ಒಂಜಿ ಕಂಡಲೂನು ಪನ್ಪುನ ಇಂಚಿನ ಅಂತ ಕೇಂಡ ಬರಿಯ ಬುಲೆ ಬರ್ಪುನ ಅಂತಿನ ಕಂಡತ್ತು ಒಂಜಿ ಕಂಡೋಡಿನಿ ಇನಿ ಕೆಲವು ಸರ್ತಿನಿ ಆ ಕಂಡೋಡು ಇನಿ ಇನಿ ಆನೆ ಪ್ರಮಾಣ ನಡಪುನಂಚಿನ ಇತಿಹಾಸ ಉಂಡಿಗೆ ಕಂಡೋಡು ಆ ಕಂಡೋಗು ಪುಟ್ಯ ಪಾಡೋನ್ಲೆ ಒಂಜಿ ವೇಲಂಚಿನ ಮಣ್ಣಿನ ನಮಕ್ಕೆ ನಮ್ಮ ಮುಂಡೋಗು ಪಾಡ್ನಲ ಬಬ್ಬಾರಿಯನ ಮೂಲ್ಯದ ಗಂಧೋಗು ಸಮಾಯನಂಚಿನ ಆ ರೀತಿ ಗಂಧ ಇನಿ ಅಂಚಿನ ಇನಿ ಕಂಡೋದ ಇನಿ ದಾನಾತನಿಗೆ ಎನ್ನಾಗ ಇನಿ ನಮಕಿನಿ ಒಂಜೇ ಒಂಜಿ ರೀತಿ ಇನಿ ಅಲುಪೇರ್ನ ಇನಿ ಟಿಪ್ಪುನ ಕಾಲದ ವಿಜಯನಗರದ ಕಾಲದ ಕತ್ತಿ ನಾಣ್ಯವು ನಂಗೆ ಇನಿ ತಿಕ್ಕವ. ಆಂಡ ಇನಿ ಮುಪ್ಪ ಹದಿನೈದು ಇರುವ ವರ್ಷದ ಪಿರಾವು ಇನಿ ನಮ್ಮ ಹಿರಿಯಾಕ್ಲಿ ದತ್ತೊಂದಿತ್ತು ನಂಚಿನ ಆ ನುಗ ನಾಯರಿ ಆತನ ಇನ್ನು ಒಂದೊಂಜಿ ಬಾಗೋಲು ಎಂಚಿನಾಂಡಲ ಒಂಜೇ ಒಂಜಿ ನುಗ ನಾಯರಿ ಇನಿ ಆ ಕೊದಂಟೆ ಆತನ ಉಜ್ಜೇರಿ ಒಂಜೇ ಒಂಜಿ ಸುತ್ತು ಒಂಜಿ ಇಲ್ಲಲ್ಲ ಇಜ್ಜನ್ನ ನಮ್ಮ ತುಳುನಾಡದ ದುರಂತ. ವಾ ಒಂಜಿ ಏರ್ಲ ಒವ್ವೇ ಒಂಜಿ ಪರಕಿಯನ್ನ ದಾಲಿಡಾಪಿನಂತ ನೆನಪುದಿಲೆ ಸ್ವಯಂಕೃತ ಅಪರಾಧೋಡಿನಿ ನಮ್ಮ ಹಿರಿಯಾಕ್ಲು ತೋಜಾನಂಚಿನ ಒಂಜಿ ಅಂಚಿತನಂಜಿ ಪೂರ್ವಪರ ಸಂಸ್ಕೃತಿ ನಮ್ಮ ಕೈಟೆದ್ದಿ.
ಒಂಜಿತ್ತ ಮೂಲು ನುಗದೀತಾರ್ನಿಕ್ಲೆ ಆ ನುಗಟ್ಟು ಮುನೆ ಬಂಡೆಂಜಿನ, ಬುಡ್ಕಾಯಿ ಬಂಡೆಂಜಿನ, ಪನೂರು ಬಂಡೆಂಜಿನ, ಕತ್ತಿನ ಇನಿಗೆ ಮಾಕಲಿ ಬಂಡೆಂಜಿನ, ಕಲ್ಯಟ್ಟ ಬಂಡೆಂಜಿನ, ಕೊಲಕೆ ಬಂಡೆಂಜಿನ, ಅತ್ತನ ಒಕ್ಕಿ ಬೆದೆ ಬೇತೆ ಪುದಾರ್ಲು ಒಂದೊಂದು ಐಕೊಂಡೇನಿ. ಒಂಜಿ ಹಿರಿಯಾಕ್ಲು ಇನಿ ಮೂಲು ನಿಲಿಕೆ ನೀರುನ್ನು ನೆನಪುದಿಲೆ. ಇನಿ ಪುಲ್ಯಕಾಂಡೆ ಜಕ್ಕದಿನಿ ಪನೆಟ್ಟು ನೀರು ಹೋಯ್ತದು ಏತೋ ಮುಡಿ ಕಂಡೋಗು ಕೊಲಕ್ಕೆ ಸುದ್ದಿ ಆತ ನೀನಿ. ಆ ಒಂಜಿ ಪನೆ ಪನ್ಪುನೆತ್ತ ಸಂಕಲ್ಪಲ ನಂಗೆ ಆ ವಿಚಾರಧಾರಲ ಗೊತ್ತು ಪುಜಿ. ಆ ಪನೆಟ್ಟು ವಾನಮಿಡದ ಪಾಡ್ಸುಂಡು ಬಣ್ಣದ ಇಂಥ ಜೋಕ್ಲಿಗೆ ನಮ್ಮ ತೆರಿಪಾದ ಕೊಟ್ಟನ ಬೇಲೆ ಹೊಡುತ್ತಾನೆ. ಇನಿ ಬೆರಿ ಮರಪ್ಪು, ಮುನೆಕುತ್ತಿಪ್ಪು, ಪನೆಕುತ್ತಿಪ್ಪು, ಅತ್ತನ ಐನ ಕುಂಡಚ್ಚೆಪ್ಪು, ಐನ ಬಗ್ಗಿ, ಅತ್ತನ ಕರ್ರೆ ದಟೆ ಪನ್ನೆ ಮಾ ಮೊರಜ್ಜ ಬೆತೆ ಬೆತೆ ಬರನಿ ಬೆತೆ ಬೆತೆ ಒಂಜಿ ಪನೆಟ್ಟು ಆತ ಆತ ನಮ್ಮದ ಪಾಡ್ಸುಲ್ಲ ನೆನಪುದಿಲೆ. ಯಾನ್ ದಾಯಕ ನೀನು ಪಂಟ ಅಂತ ಕೇಳ, ಇನಿ ನಮ್ಮ I P S ಆಲೆ, I A S ಆಲೆ, ಅತ್ತನ ವಿಶ್ವಸಂಸ್ಥೆ ದನಿಕಲೆ, ರಾಷ್ಟ್ರಪತಿ ಆಲೆ, ಪ್ರಧಾನಿ ಆಲೆ, ಆನ ತುಳುನಾಡದ ಸಂಸ್ಕೃತಿ ನಮ್ಮ ಜೊತೆ ಪಡಿ. ಇನಿ ಬಂದುಲೆ ತುಳುನಾಡಿಗೆ ದೈವಾರಾಧನೆದ ನಿಯಮದ ಪ್ರಕಾರ ನಮ್ಮಡೊಂಜಿ ಸಂಸ್ಕೃತಿ ಉಂಡು, ಕಲ್ತದು ಪುಲೆ ಪನ್ಪುಣೆ ನಿಕಲೆ. ಯಾನು ನಿಕಲೆ ನೇನು ಮಾತ ಕೇಂದ್ರ ಆದಿ ಮಾನವರಾಲೆ ಎಂದು ಪನ್ಪುಣತ್ತೆ. ಪ್ರಸ್ತುತ ಸಮಾಜದ ಇನಿ ಬ್ರಾಂಡೆಡ್ ಶರ್ಟ್ ಪಾಡ್ಲೆ, ಅತನ ಮಾಲ್ಗ್ ಪೋಲೆ, ಅತನ ನೈಂಟಿ ಬೋರ್ಡ್ ಬರ್ಲೆ, ಅತನ ಸುಪಟ್ಟು ಪುಲೆ. ಆಂಡ ತುಳುನಾಡು ಒಂಜಿ ಹಿರಿಯಕ್ಲು ತೋಜಾಯಿನ ಒಂಜಿ ವಿರುದ್ಧ ಒಂಜಿ ಬಾರಿ ಪೊರ್ಲ ಸಂಸ್ಕೃತಿ ಉಂಡು. ಆ ಸಂಸ್ಕೃತಿನೊತ್ತಿಗೆ ಬದುಕಲೇನಿ. ದೈವಾರಾಧನೆದ ನಿಯಮಡು ಸಾಮರಸ್ಯ ಪನ್ಪುನೊಂಜಿ ಇನಿ ಇನಿ ಸರ್ವಧರ್ಮ ಸಮನ್ವಯತೆ ದೈವಾರಾಧನೆದ ನಿಯಮಡು ಪಕ್ಕ ಉಂಡು. ತುಳುನಾಡದ ದೈವಾರಾಧನೆ ಒಂಜಿ ಪಾತೆರುಂಡಿನಿ. ಇನಿ ಪ್ರತಿ ಒಂಜಿಲ ನಮ್ಮ ನೆನಪು ನಮ್ಮಡು. ದೈವಾರಾಧನೆ ಎಂದರೆ ಮಾಂತ್ರಿಕ ಶಕ್ತಿಯಲ್ಲ, ಅದೊಂದು ಕಾರಣಿಕ ಶಕ್ತಿ. ದೈವಾರಾಧನೆ ಎಂದರೆ ಲೌಕಿಕ ಮತ್ತೆ ಅಲೌಕಿಕ ಮುಖಗಳ ಮುಖಾಮುಖಿ. ದೈವಾರಾಧನೆ ಎಂದರೆ ಪಂಚೇಂದ್ರಿಯ ಮತ್ತೆ ದಶೇಂದ್ರಿಯಗಳ ಮುಖಾಮುಖಿ. ದೈವಾರಾಧನೆ ಅನ್ನ ಇದೆ, ಬಣ್ಣ ಇದೆ, ಆಹಾರ ಇದೆ, ವೇಷಭೂಷಣ ಇದೆ, ನಡೆ ನುಡಿ ಇದೆ, ಆಚಾರ ವಿಚಾರ ಇದೆ, ಸಾಮರಸ್ಯ ಇದೆ, ಆಚರಣೆ ಇದೆ, ವಿಚಾರಣೆ ಇದೆ. ದೈವಾರಾಧನೆ ಪನ್ಪುನಾವು ಒಂಜಿ ಕಣ್ಣಿಗೆ ತೋಜುನಂಚಿನ ಸತ್ಯಾರಾಧನೆ. ನಂಗೆ ತೋಜಂದಿನಂಚಿನ ವಸ್ತುನು ವೈಭವೀಕರಣ ಮಂತದ ನೆನಪುಚ್ಚಂದೆ ಅಪ್ಪನಂಚಿನ ವಸ್ತು ದೈವಾರಾಧನೆ ಅಂತೆ. ಐದಾದು ಅನೇಕ ಸಮಯದ ಅಭಾವ ಇತ್ತು ಐದಾದು ಯಾನಿ ನಿಗಲ ಈತೆ ಪಂಪುನು ತುಳುನಾಡಿನ ವಿಕೃತಿಗೆ ವಿಕೃತಿಗೆ ಪುದರ್ ಮನ್ಪಡೆ. ಯಾನಿಗೆನ್ನ ವಿಕೃತಿ ಕೊಂಡ ಎಂಚಿನ ಅಂದ ನಮ್ಮ ಇನಿ ಕೇಳುವ ನಮ ಇನಿ ದೇಯಿನಿ ನಮ್ಮ ಮನ್ಪುನಂಚಿನ ವಿಕೃತಿ ಎಂಚಿನ ಅಂದ ಕೇಂದ್ರ ಒಂಜಿ ನೇಮದಡೆ ಅತನ ಒಲಸರದಡೆ ಬಂಡಿದಡೆ ತೇರ್ದಡೆ ಪೋನಾಗ ದುಮ್ಮ ಮಾತ ದೇವರ್ಲೆ ಕತ್ತನು ಹಿರಿಯಾಕಲ್ ಬಂದಾಗ ನಟ್ಟು ಕೈ ಮುಗಿದು ತಲೆ ತಗ್ಗದೆ ದೇವರನ್ನು ಕೈ ಮುಗಿಪುನಂಚಿನ ನಿಯಮತ್ತನೆ. ಇನಿ ನಮ್ಮ ಅಪ್ಪೆ ಜೋಕಲ್ನ ಕೈಟು ಮೊಬೈಲ್ ಒಂಜಿ ರೋಗಿ ಲೆಕ್ಕ ದೇವರನ್ನ ಕೈಟು ಉಂತು ಬಾರೆ. ನಮ್ಮ ಏಪ ದೇವರ ನಟ್ಟು ಬಾ, ಏಪ ನಮ್ಮ ದೇವರ ಏನ್ ಬಾ ನೆನಪುದಿಲ್ಲ. ದೈವ ದೇವರನ್ನು ನಂಬಲೆ. ಯಾರಿಗೆ ನಂದು ಮಾತ ಇಂಚಿನ ವಿಕೃತಿಲು ಯಾನಿಗೆ ದೈವ ಒಂಜಿ ಸಮಾಜಡು ಎಡ್ಡ ರೀತಿಯ ಭಾವನಾತ್ಮಕವಾಯಿನಂಚಿನ ಸುಂದರ ಬದುಕುಡು ನಡತುತ್ತಲೆ. ದಯಪಂಡ ಇನಿ ಮುಲು ಮಟ್ಟಾರಡಿನಿ ಯುವ ಬಾಂಧವ್ಯ ಮಂತ್ರ ಒಂಜಿ ಕಾರ್ಯಕ್ರಮ ಬಹುಶಃ ನಾಲೂರುಗು ಮಾದರಿ ಆಪುಣಿನಿ. ಜನಕುಲ ನೆನಪುಡೊಂಜಿ ಅಚ್ಚಳಿಯದೆ ಉಲಿಪುನಂಚಿನ ಒಂಜಿ ಪಾತೆರಾಂಡು. ಈ ಮನ್ನಡಿನಿ ಬಪ್ಪುಗು ಕೊರ್ನಂಚಿನ ಸೇವೆ ನಮ್ಮ ಬಬ್ಬರಿಯ ಕೊರ್ನ ಸೇವೆ ಬಾ.
ಈ ಮಣ್ಣದ ಮೂರಿನ ಜೋಕ್ಲೆ ತೆರಿಪಾದುಂಚಾರು. ನಮ್ಮ ಹಿರಿಯಕ್ಲ ನಡತನ ರೀತಿ ರೀತಿ ಎಂಜ ಮಾಡ ತೆರಿಪಾದು ಕೊರಿಯಾರು. ಮೈಸಂದಾಯ ಮಂತ್ರನಂಚಿನ ಎರುಕೆಂಜಿನ ಗೌರವ ಕೊರಡು ತೆರಿಪಾದು ತೊಂಡರು. ಐದಾದ ತುಳುನಾಡದ ದೈವಾರಾಧನೆ ಬೆತ ಬೇತೆ ರೀತಿ ನಿಯಮలు ಎಂಚೆಂಚಿನಲ್ಲ ಆ ಜೀವನನು ಹೊರತೊಂದು ದೈವಾರಾಧನೆ ನಿಯಮನು ಹಿರಿಯಕ್ಲು ತೋಜಾದು ಕೊರ್ನಂಚಿನ ರೀತಿ ನೀತಿ ಸರಿಯಾದ ನಡತುಂತೊಲ್ಲೆ. ಪ್ರತಿ ಒಂಜಿ ಮಾನವಲ್ಲ ರಾಕ್ಷಸ ಲೆಕ್ಕ ಏರ್ಲ ತುವೆರ್ ತುವಡೆ ಒಂಜಿ ಸೂಜಿದ ಮಣಿತಂಚಿನ ವೀರ್ಯ ಮಾಂಸದ ಮುದ್ದೆಯಾದ ಈಗ ರೂಪ ಸೃಷ್ಟಿಯಾದ ಮಲಿಕ ಮನುಷ್ಯಕ ಮಾನವೇದ ಈ ಜಗತ್ತಿಗೆ ಬಿದಾಯಿ ಬರ್ಪುನು. ಪುಟ್ಟನಗ ನಮ್ಮ ಎಲ್ಲ ಮಾನವಿರುತ್ತೆ, ಪುಟ್ಟದ ಮಲ್ಲ ಅವನು ಪೋನಗನೇ ಇನ್ನು ನಮ್ಮ ಮಾನವಿರಾಪಣೆ. ಐದಾದಿನಿ ಪ್ರಸ್ತುತ ಸಮಾಜ ಎಂಚಿನ ಅಂತ ಕೇಂಡ ಮನುಷ್ಯ ಮನುಷ್ಯನ ತೂನಗನೇ ಒಂಜಿ ವಿಕೃತವಾಯಿನ ಸಂಘರ್ಷ ನಾವು ಈ ದೈವಾರಾಧನೆಗೆ ನಮ್ಮ ಮನ್ಪುಣಂಚಿನ ಒಂಜಿ ವಿಕೃತಿ. ಐದಾದ ಪ್ರತಿ ಒಂಜಿ ವಿಷಯಗಳ ನೆನಪುದಿಲೆ ಒಂಜಿ ಸ್ಪಷ್ಟ ಪ್ರತಿಯೊರಿಯನ್ನ ತೆರಟುಬೋಡು. ದೈವಾರಾಧನೆದ ನಿಯಮಡು ನಿಯಮಡು ಯಾವೊಂಜಿ ಸ್ಪಷ್ಟ ಒಂಪೆ ದಾಪಣ ಇನಿ ಭಾರಿ ಅಗತ್ಯ ನಂಗೆ ಸಾಮರಸ್ಯ, ಭಾರಿ ಅಗತ್ಯ ಸಾಮರಸ್ಯ. ಯಾರಿಗನ್ನೇ ಇನಿಗ್ಲ ಉಲ್ಲಾಳದ ಉಲಿಯಾಡು ಉಳ್ಳಾಲ್ತಿ ಸುರುಕು ಕಟ್ಟದ ದೈವ ಬಾಯಿ ಬಿಡ್ಪುಣ್ಣೆ ಒಂಜಿ ಪೊರ್ಪುಲ ಲೆಪ್ಪುನೆ ಅಂತೋನಿ ಅಂತೊಂದು ಅಂಟಾಡಿದ ಪಂಜುರ್ಲು ಇನಿಲ ಲೆಪ್ಪುನೆ ಸಾಲಗಂಬತ್ತೆಲ್ಲ ಒಂದಿ ಕಟ್ಟಂದು. ಇನಿಗಲ ಇನಿ ಅನೇಕ ಜಾಗಗಳಲ್ಲಿ ತುಯರ್ನನ್ನ ಬೆತೆ ಬೇತೆ ಜಾಗಗಳಲ್ಲಿ ಬೆತೆ ಬೇತೆ ನಮ್ಮಿದ ವಿಚಾರಧಾರೆಗಳುಲ್ಲ. ಐದಾದ ನಮ್ಮ ಸುರುಕಿನಿ ಎಂಚ ಬೋರ್ಡ್ ನಮ್ಮ ಪಂಡದು ಒಂಜಿ ಲೋಹ ಚುಂಬಕದಂಚಿನ ಅಯಸ್ಕಾಂತ ಸೆಳೆತ ಇತ್ತಿನ ಪುಣ್ಯಭೂಮಿ ತುಳುನಾಡು. ಒಂಜಿ ಕಠಿಣ ಕಟ್ಟುಪಾಡದ ನಿಯಮದೊಟ್ಟಿಗೆ ಬದುಕೊಡಾಯಿ ನಾವು ನಮ್ಮ ತುಳುನಾಡು. ದೈವಾರಾಧನೆ ಪನ್ಪು ನಾವು ಇನಿ ಬಾರಿ ಶೋಕದೊಂಜಿ ವಿಚಾರಧಾರೆ. ದಯದೀದಿ ನಮ್ಮ ಐನೆ ಹಾಲು ಮನ್ ಪೆರಪುಡಲೆ ದಯದೀದಿ ಅನ್ನ ಮಾತೆರೆಗ್ಲ ಜೋಕ್ಲೆಗಿನಿ ಎಂಕಲ್ನ ಕಾಲೋದ ಈ ಒಂಜಿ ಸಮಾನಾಂತರ ಪ್ರಾಯೋರ್ದಾಕ್ಲೆ ಈ ದೈವಾರಾಧನೆ ಹಾಲಾತನೆ. ಆನ ನನದ ಎಲ್ಲಿಯ ಪೊಡಿ ಜೋಕುಲೆಗ್ ದೈವಾರಾಧನೆ ಸಮಸ್ಯೆ ಬೊಕ ಗೊಂದಲದ ಗೂಡಾಯರಬಲ್ಲಿ. ನಿಕಲೆಗ್ ಏಪಲ ಒವ್ವೇ ಪೊರ್ತುಡ್ಲ ತೀರಾ ಬಡವಗ್ಲ ಅವೈದಿಕ ರೀತಿ ಒಂಜಿ ದೈವಾರಾಧನೆನು ಅತನ ಇಲ್ಲೊಕ್ಕೆಲ್ನು ಅತನ ಮದುಮೇನು ಎಂಚ ಮನ್ಪೋಡು ಪನ್ಪುನೇನು ನಿಕಲ್ನ ಕಿಸೆತ್ತ ಕಾಸಿನ ದೈವಾರಾಧನೆನು ನಾಟವನ್ನ ಆತನ ಆಯ್ನ ಬೇರೆ ಮನ್ಪಾದ ಎಂಕಲ್ನ ಕೆಲಸವು ಎಂಕಲ್ನ ತಂಡ ಸದಾ ಸನ್ನದ್ಧೆ ಅದುಪ್ಪುಡು. ನೆನಪುದಿಲೆ ಗಂಭೀರತೆ ಪಣುಚಿ ದೈವಾರಾಧನೆನೆ ಒವ್ವ ಒಂಜಿ ವೈದಿಕತೆ ವೈದಿಕರಾತನ ಪುರೋಹಿತರಾತನ ಏನೋ ಒಂಜಿ ಸ್ವಾಮೀಜಿ ದರ್ಶನದಾರ ಪನ್ಪೇರು ಪಂಡದ ಐನ್ ಕೊನೋಡ್ಚಿ ಅಪ್ಪೆ ಅಮ್ಮೇರೆಂಚ ತೋಜದೆ ಸಮ್ಮಲೆಂಚ ತೋಜದೆ ಅಜ್ಜೆಂಚ ತೋಜದೆ ಆ ಪ್ರಕಾರ ದೈವಾರಾಧನೆ ನಮ್ಮೊಂದಲೆ. ದೈವಾರಾಧನೆ ಪನ್ಪುನ ಒಂಜಿ ವಿಪರೀತ ಖರ್ಚಿದ ಸೊತ್ತತ್ತೆ. ದೈವಾರಾಧನೆ ಕಿಸೆತ್ತ ಕಾಸಡೆ ಇಲ್ಲದ ಹರಿ ತಾರೈ ಇಲ್ಲಲಾಯಿನಂಚಿನ ಬಾರೆ ಇಲ್ಲಲಾಯಿನಂಚಿನನೇ ಬಾರದರೆ ನೆಟ್ಟಾಪನಂಚಿನ ದೈವಾರಾಧನೆ. ಅದು ದೈವಾರಾಧನೆ ಆಡಂಬರ ಮುಕ್ತ ಗೊಂದಲೆ ಒಂಜಿ ಮಾನಸಿಕ ಸಂಕಲ ಹಿಡಿದು ಪಿರಗೊಂದ ಪಿರದೆಪ್ಲೆ ಸಮಾಜ ಒಂಜಿ ಉತ್ತಮವಾಯಿನಂಚಿನ ಒಂಜಿ ಸಮಾಜನೊಂಜಿ ಕಟ್ಟಲೆ ಒಂದೊಂದು ಎಂಗೆ ಮಸ್ತ್ ನಿಗ್ಲೇನ್ ಮಾತ ತೂನಾಗ ಪಾತೆರೆಗ ಪಾತೆರೆಗ ಆಸೆ ಆದೆ ಸರಿಯಾದ ರೀತಿಯಲ್ಲಿ ಪಾತೆರದ ಓಡುತ್ತೇನೆ. ನಿಜವಾದಲ ಸಮಾಜದ ಅಭಾವತೆ ಖಂಡಿತ ಯಾನಿ ಆಯೋಜಕರಿಗೆ ಪಂಪನೆ ಮೂಲಿತ್ತಿನ ಅನೇಕ ಜನಗಳಿಗೆ ಜೋಕ್ಲೆಗೆ ಬೋಡಾದು ಐನ ದೈವಾರಾಧನೆದ ಪ್ರಶ್ನೆಗೆ ಉತ್ತರ ಕೊರ್ಪುಣಂಚಿನ ಅಗಲ ಚರ್ಚೆಗೆ ಒಂಜಿ ಉತ್ತರ ಕೊರ್ಪುಣಂಚಿನ ಒಂಜಿ ವ್ಯವಸ್ಥೆ ನಿಗ್ಲೆ ಯುವ ಬಾಂಧವ್ಯರು ಮನ್ಪುಲೆ ಟೈಮ್ ಕೊರ್ಪ ನಿಗ್ಲೆಗೆ ಅನೇಕ ಜನಗಳಿಗೆ ಒಂಜಿ ಗೊಂದಲ ಉಂಡು. ಐದಾರು ದಯದೀದು ಪಾತೆರಡು ವ್ಯತ್ಯಾಸ ಆದಿತ್ತನ ಎಂಕ್ಲೆಗ್ ಕ್ಷಮೆ ಕೊರ್ಲೆ. ಎನ್ನ ಒಂದೊಂಜಿ ಪಾತೆರಲ್ಲ ಬಪ್ಪುನ ಜಕ್ಕೆಲ್ಗಳ ಎನ್ನ ಆರಾಧ್ಯ ದೈವದ ಗುಣಚಾಮುಂಡಿನ ಜಕ್ಕೆಲ್ಗಳ ಪಾಡ್ದುಂತೊಂಬೆ. ಖಂಡಿತ ಎಂಕ್ ಸಮಯ ಯಾರ್ದಿಜಿ. ಎನ್ನ ಸಮಯನೇ ಒಂಜಿ ಕಾರ್ಯಕ್ರಮ ದೈವಾರಾಧನೆ ಪಾತೆರಲ್ಲ ಒಂಜರೆ ಗಂಟೆ ಒಲ್ತಾ ಸುರುಮಂತದ್ದು ಓಡೆಗ ಕೊನದುಂತೆ. ದಯಪಂಡ ಒಂಜಿ ವ್ಯವಸ್ಥಿತವಾದ ಆವಡು ಪನ್ಪುಣೇನಿ. ಇನಿ ನಂಗೆ ಓಲ ದಾಯಾರನೇನಿತ್ತ ಇದು ಗೊಬ್ಬೆ ಬಾಡ್ನೊಂದು ಕೇಂಡ ನನೊಂಜಿ ಪತ್ತು ಪದಿನೈದು ವರ್ಷ ಒಂಜಿ ತಲೆಮಾರು ನಾಶ ಆಪು. ಏರೆಗ್ಲ ಇನಿ ದೈವಾರಾಧನೆದ ನಿಯಮಡು ಏರೆಗ್ಲ ನಾನು ಕೇಂದ್ರ ತೆರೆಯುವ ನಂಗೆ ಹಿರಿಯಕ್ಲ ಕೊರತೆ. ಈ ಪೊಡಿ ಜೋಕುಲು ನನ್ನ ದಾದ ಮನ್ಪೋಡು ಒಂದು ಕೇಳ್ನೆ. ಇನಿತ ಒಂಜಿ ತಲತ್ತ ಇಂಕಲ ತಲೆಮಾರು ದಾಖಲು ಒಂಜಿ ರೀತಿ ಬಕೆಟ್ ಸಿಸ್ಟಮ್ ಮೋನೆ ತಕ್ಕ ಪಾತೆರ್ದು ಜನಗಳಿಗೆ ಹೊಂದಾಣಿಕೆ ಬದುಕದ ಆತನೆ. ಆಗ ಆಗ ಬೂರ್ದೇ ಪೋತು ಎಂಕೆನ್ನ ಮರ್ಯಾದೆ ದಿಕ್ಕಡಾರು ದೈವಕ್ಕೆ ಕೇಪುಲ ಜಿಂದ ಕಲಿ ಉಂಡ ಬುಕ್ಕೊಂಜಿ ಉಂಡ ಇಜ್ಜಾಂದು ಆ ಗೊತ್ತುಜ್ಜಿ. ದಯದೀತ ದೈವಾರಾಧನೆನೆ ಓಲ್ಲ ನಿಕ್ಲೆ ಇನಿತ ರೀತಿಡ್ ಕನವರ್ಚಿ ಐಕ ಕಲಿ ಕೇಪುಲು ರಕ್ತಹಾರ ಕೋರಿ ಮಾಂಸೊಡೆ ದೈವ ನಮ್ಮಲೆ. ತುಳುನಾಡದ ಒವ್ವೇ ಒಂಜಿ ದೈವಲ ವಾ ಕಾರಣಗಳ ಕುಂಬ್ರೋಡು ಬುಕ್ಕೊಂಜಿ ರೀತಿಯ ತೃಪ್ತಿ ಆಪುಜಿ. ಎಂಕೆ ನನಲ ನನಲ ನಿಕ್ಲೆಗ್ ಪನ್ಕಂದೆ ತೋಜಿನ ಮಲ್ಲತ್ತಿ ದೇವರೇ ಬಪ್ಪು ನನೊಂಜಿ ಅವಕಾಶ ಕೊರ್ನಂಡ ಈ ಮಣ್ಣಿಗೆ ಎಂಕುಲು ಬರ್ಪ ತಲ ಪಾತ್ರೆ ವ್ಯತ್ಯಾಸ ಎತ್ತನ ಕ್ಷಮೆ ಕೊರ್ಲೆ.
ಮಾತೆರೆಗಳ ಮನಮುಟ್ಟುನ ರೀತಿಡಿ ಬಾರಿ ಪೊರುಳುದ ಅರ್ಥ ದಿಂಜಿನ ಪಾತೆರ ಪಾತ್ರ ನಂಚಿನ ತಮ್ಮಣ್ಣ ಶೆಟ್ಟಿಗೆ ಸೇರಿದ ಸಮಸ್ತ ಬಂಧನ ಪರವಾದ ವಂದನೆ ಅಭಿನಂದನೆ ಸಂದಾಯಿತ ಮಲ್ತೊಂದು ಚಾವಡಿ ಪುಣಂಚಿನ ಮಾತ ಗಣ್ಯ ಬಿಣ್ಣೆರಣ ಒಪ್ಪಿಗೆನ ಪಡೆ ಒಂದು ಲೇಸದ ಕೇರಿದ ಪಾತ್ರಗೂ ದುಂಬು.